ಸಾಹಿತ್ಯ ಪರ್ವ ಮುಗಿಸಿದ ಸರಸ್ವತಿ ಪುತ್ರ ಸಾಹಿತಿ ಎಸ್.ಎಲ್. ಭೈರಪ್ಪ. ನಭೋಮಂಡಲ ಬೆಳಗ ಹೊರಟ ಸಾಹಿತ್ಯ ಲೋಕದ ಮತ್ತೊಂದು ತಾರೆ. ಸಾಹಿತ್ಯ ಲೋಕಕ್ಕೆ ತಮ್ಮ ಅಮೂಲಾಗ್ರ ಕೊಡುಗೆಯಿಂದಲೇ ಭಾರತ ಸರ್ಕಾರದ ಅತ್ಯುನ್ನತ ಪ್ರಶಸ್ತಿಗಳಾದ ಪದ್ಮಭೂಷಣ ಮತ್ತು ಸರಸ್ವತಿ ಸಮ್ಮಾನ್ ಪ್ರಶಸ್ತಿಯನ್ನು ಮುಡಿಗೇರಿಸಿಕೊಂಡಿದ್ದ ಕನ್ನಡದ ಹಿರಿಯ ಖ್ಯಾತ ಸಾಹಿತಿ ಎಸ್.ಎಲ್. ಭೈರಪ್ಪನವರು ಇಹಲೋಕ ತ್ಯಜಿಸಿದ್ದಾರೆ. ಮೈಸೂರಿನಲ್ಲಿ ನಿವೃತ್ತಿ ಜೀವನವನ್ನು ನಡೆಸುತ್ತಿದ್ದ ಭೈರಪ್ಪನವರು ವಯೋಸಹಜ ಅನಾರೋಗ್ಯದಿಂದ ಬಳಲುತ್ತಿದ್ದರು. ಹೀಗಾಗಿ ಕಳೆದೊಂದು ವರ್ಷದಿಂದ ಬೆಂಗಳೂರಿನಲ್ಲಿ ವಾಸವಾಗಿದ್ದರು. ಇತ್ತೀಚೆಗೆ ಬೆಂಗಳೂರಿನ ರಾಷ್ಟ್ರೋತ್ಥಾನ ಆಸ್ಪತ್ರೆಯಲ್ಲಿ ಚಿಕಿತ್ಸೆಗೆ ದಾಖಲಾಗಿದ್ದು, ಇಂದು ಕೊನೆಯುಸಿರೆಳೆದಿದ್ದಾರೆ ಎಂದು ಆಸ್ಪತ್ರೆ ಮೂಲಗಳು ತಿಳಿಸಿವೆ. ತಮ್ಮ ಅಸಾಮಾನ್ಯ ಬರವಣಿಗೆಯಿಂದಲೇ ಯುವಕರನ್ನ ಹಿಡಿದಿಟ್ಟುಕೊಳ್ಳುತ್ತಿದ್ದ ಕನ್ನಡದ ಹಿರಿಯ ಲೇಖಕ ಭೈರಪ್ಪನವರು ಬರವಣಿಗೆಗೆ ಶಾಶ್ವತ ಪೂರ್ಣ ವಿರಾಮವನ್ನಿಟ್ಟು ಬಾರದ ಲೋಕಕ್ಕೆ ತೆರಳಿದ್ದು ಇಡೀ ಸಾಹಿತ್ಯ ಲೋಕವೇ ಕಂಬನಿ ಮಿಡಿದಿದೆ. ಸಾವಿರದ ಒಂಬೈನೂರ ಮೂವತ್ತೊಂದರ ಆಗಸ್ಟ್ ಇಪ್ಪತ್ತರಂದು ಹಾಸನ ಜಿಲ್ಲೆಯ ಚನ್ನರಾಯಪಟ್ಟಣ ತಾಲೂಕಿನ ಸಂತೇಶಿವರ ಗ್ರಾಮದಲ್ಲಿ ಜನಿಸಿದ ಸಂತೇಶಿವರ ಲಿಂಗಣ್ಣಯ್ಯ ಭೈರಪ್ಪನವರು ಕನ್ನಡದ ಪ್ರಮುಖ ಕಾದಂಬರಿಕಾರ, ತತ್ವಜ್ಞಾನಿ ಮತ್ತು ಚಿಂತಕರಾಗಿ ಎಸ್ ಎಲ್ ಭೈರಪ್ಪರೆಂದೇ ಖ್ಯಾತರಾಗಿ ವಂಶವೃಕ್ಷ, ದಾಟು, ತಂತು, ಅಂಚು, ಪರ್ವ, ಸಾರ್ಥ, ಮಂದ್ರ, ಅನ್ವೇಷಣ, ನಾಯಿನೆರಳು, ಧರ್ಮಶ್ರೀ, ದೂರ ಸರಿದರು, ಭೀಮಕಾಯ, ಬೆಳಕು ಮೂಡಿತು, ಜಲಪಾತ, ತಬ್ಬಲಿಯು ನೀನಾದೆ ಮಗನೇ, ನೆಲೆ, ಸಾಕ್ಷಿ, ಆವರಣ, ಕವಲು, ಯಾನ, ಉತ್ತರಾಖಂಡ, ಮತದಾನ ಮುಂತಾದ ಕೃತಿಗಳಿಂದಲೇ ಎಲ್ಲರಿಗೂ ಚಿರಪರಿಚಿತರಾಗಿದ್ದವರು. ಭೈರಪ್ಪನವರು ಕಾದಂಬರಿಗಳಲ್ಲದೆ ಸೌಂದರ್ಯ ಮೀಮಾಂಸೆ, ತತ್ವಶಾಸ್ತ್ರದ ಕುರಿತು ಅನೇಕ ಗ್ರಂಥಗಳನ್ನು ರಚಿಸಿದ್ದಾರೆ. ಇತಿಹಾಸದ ಗಾಢವಾದ ಅಧ್ಯಯನ ಮತ್ತು ಸತ್ಯವನ್ನ ಯಾವ ಮುಲಾಜಿಲ್ಲದೆ ತಮ್ಮ ಕೃತಿಗಳ ಮೂಲಕ ಹೇಳುತ್ತಿದ್ದ ಭೈರಪ್ಪನವರು ಕನ್ನಡ ಸಾಹಿತ್ಯ ಲೋಕ ಎಂದೆಂದೂ ಕಂಡಿರದ ಅಸಾಮಾನ್ಯ ಪ್ರತಿಭೆ. ಅನೇಕ ಜನರು ಅವರ ಬರವಣಿಗೆಯನ್ನು ವಿರೋಧಿಸಿದರೂ ಅವರು ಹೇಳುವುದನ್ನು ಸುಳ್ಳು ಎಂದು ಸಾಧಿಸಲು ಯಾರಿಂದಲೂ ಸಾಧ್ಯವಾಗಲಿಲ್ಲ. ಆವರಣ ಎಂಬ ಒಂದು ಕೃತಿ ತನ್ನ ಹೆಸರಿನ ಮುಂದೆ ಕಾದಂಬರಿ ಎಂದು ಕರೆಸಿಕೊಂಡರೂ ಯಾವ ಇತಿಹಾಸದ ಗ್ರಂಥಕ್ಕೂ ಅದು ಕಡಿಮೆ ಇಲ್ಲ. ನೂರಾರು ಕೃತಿಗಳನ್ನು ಓದಿ ಸಾವಿರಾರು ಪ್ರವಾಸಗಳನ್ನು ಮಾಡಿ ತಾನು ಬರೆಯಬೇಕಾದ ಒಂದು ಪಾತ್ರವನ್ನು ಸೃಷ್ಟಿಸುತ್ತಿದ್ದವರು ಎಸ್ ಎಲ್ ಭೈರಪ್ಪನವರು. ಅವರ ಗೃಹಭಂಗ ಕೃತಿಗಾಗಿ ಎರಡು ಸಾವಿರದ ಹತ್ತರಲ್ಲಿ ಸರಸ್ವತಿ ಸಮ್ಮಾನ್, ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಪದ್ಮಭೂಷಣ ಸೇರಿದಂತೆ ಹಲವಾರು ಪ್ರಮುಖ ಪ್ರಶಸ್ತಿಗಳು ಅವರನ್ನರಸಿ ಬಂದಿವೆ. ಬರೀ ಸಾಹಿತ್ಯದಲ್ಲಿ ಮಾತ್ರವಲ್ಲದೆ ಸಮಾಜಮುಖಿ ಕಾರ್ಯಗಳಲ್ಲಿಯೂ ಮುಂದೆ ನಿಲ್ಲುತ್ತಿದ್ದ ಅವರು ತಮ್ಮ ಹುಟ್ಟೂರಿನ ಅಭಿವೃದ್ಧಿಗಾಗಿ ಮತ್ತು ಸಮಾಜದ ಇತರ ಕಾರ್ಯಗಳಿಗೆ ನೆರವು ನೀಡಲು ಡಾಕ್ಟರ್ ಎಸ್ ಎಲ್ ಭೈರಪ್ಪ ಪ್ರತಿಷ್ಠಾನ ರಿಜಿಸ್ಟರ್ ಸ್ಥಾಪಿಸಿದ್ದಾರೆ. ಅಲ್ಲದೆ ತಮ್ಮ ಸ್ವಗ್ರಾಮದ ಕೆರೆಗಳಿಗೆ ನೀರು ತುಂಬಿಸಲು ಕೂಡ ಶ್ರಮಿಸಿದ್ದಾರೆ. ಇಂತಹ ಭೈರಪ್ಪನವರು ಮುಂದಿನ ಸಾವಿರಾರು ವರ್ಷಗಳವರೆಗೂ ಅವರ ಪುಸ್ತಕಗಳ ರೂಪದಲ್ಲಿ ಜೀವಂತವಾಗಿರುತ್ತಾರೆ. ಸಾಹಿತ್ಯ ಸರಸ್ವತಿಯ ಪಾದ ಸೇರಿದ ಕಾದಂಬರಿ ಕಾಶಿಯ ವಿಶ್ವನಾಥನ ಆತ್ಮಕ್ಕೆ ಸದ್ಗತಿ ಪ್ರಾಪ್ತಿಯಾಗಲಿ.